ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತೊಂದು ಸುಂದರವಾದ ಆರತಿ ತಟ್ಟೆನ ಹೇಗೆ ಮಾಡೋದು, ತುಳಸಿ ಪೂಜೆ ಬಂತಲ್ವಾ, ಅದಕ್ಕೋಸ್ಕರ ನಾನು ಸ್ಪೆಷಲ್ ಆರತಿ ತಟ್ಟೆನ ತೋರಿಸೋದಕ್ಕೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೊಸ ರೀತಿ ಆರತಿ ತಟ್ಟೆನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ಇಲ್ಲಿ ನಾನು ಒಂದು ಸ್ಟೀಲ್ ಪ್ಲೇಟ್ ತೊಗೊಂಡಿದ್ದೀನಿ, ಮತ್ತು ಅರಿಶಿಣ ಮತ್ತು ಕುಂಕುಮ ಮತ್ತು ಎಣ್ಣೆ ಮತ್ತು ಅಂದರೆ ಚೀನಿ ಬೀಜಗಳು, ಚೀನಿಕಾಯಿ ಏನಿರತ್ತಲ್ಲ, ಅಂದರೆ ಸಿಹಿ ಗುಂಬಳಕಾಯಿ ಬೀಜಗಳನ್ನು ನಾನು ಉಪಯೋಗಿಸ್ಕೊಂಡು ಇವತ್ತು ಸುಂದರವಾದ ಒಂದು ಆರತಿ ತಟ್ಟೆನ ಗ್ರ್ಯಾಂಡಾಗಿ ಮಾಡೋಣ ಅಲ್ವಾ ಫ್ರೆಂಡ್ಸ್. ನೋಡಿ, ಫಸ್ಟು ನಾನು ಸ್ವಲ್ಪ ಎಣ್ಣೆ ತಗೊಂಡು ಹೀಗೆ ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ. ಮಧ್ಯಭಾಗಕ್ಕೆ ಮಾತ್ರ ಹೀಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಒಂದು ಸರ್ಕಲ್ ಶೇಪ್ನ ಮಾಡಿಕೊಂಡು ನಾನಿಲ್ಲಿ ಎಣ್ಣೆನ ಹಚ್ಕೊಂಡಿದ್ದೀನಲ್ವ, ಅದಕ್ಕೆ ನಾನು ಅದಿಷ್ಟೇ ಪಾರ್ಟ್ಗೆ ಹೀಗೆ ಕುಂಕುಮನ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಹೀಗೆ ಮಾಡೋದ್ರಿಂದ ಕುಂಕುಮ ಎಣ್ಣೆ ಹಚ್ಚಿದ ಪಾರ್ಟಿಗೆ ಮಾತ್ರ ಸ್ಟಿಕ್ ಆಗತ್ತೆ. ನೋಡಿ, ಇವಾಗ ಹೀಗೆ ನಾನು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಸರ್ಕಲ್ ಶೇಪ್ನ ಈ ರೀತಿ ಮಾಡ್ಕೋಬೇಕು ಅಂತಂದರೆ ಎಲ್ಲರೂ ಒಂದು ಸ್ವಲ್ಪ ಕ್ರಾಸ್ ಬಂದಿರತ್ತಲ್ವ, ಹೀಗೆ ಮಾಡ್ಕೊಳ್ಳೋದ್ರಿಂದ ನಮಗೆ ಕರೆಕ್ಟ್ ಸರ್ಕಲ್ ಶೇಪ್ ಬರುತ್ತೆ.
ಹೀಗೆ ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಒಂದು ಮಧ್ಯಕ್ಕೆ ಸರ್ಕಲ್ ಆಯ್ತಲ್ವ. ಇವಾಗ ನಾನು ಸುತ್ತಲೂ ಮತ್ತು ಎಣ್ಣೆ ಹಾಕ್ತಾಯಿದ್ದೀನಿ. ಹೀಗೆ ಈ ಕುಂಕುಮ ಪಾರ್ಟಿಗೆ ತಾಗಿಸ್ದೆ ಹೀಗೆ ನೀಟಾಗಿ ಹಚ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಸುತ್ತಲೂ ಎಣ್ಣೆ ಹಚ್ಚಿ ಆದಮೇಲೆ ಈ ಪಾರ್ಟಿಗೆ ಮಾತ್ರ ನಾನು ಅರಿಶಿಣನ ಉದುರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅರಿಶಿಣ ಹಾಕಿದ್ದೀನಲ್ಲ, ಇದನ್ನು ಹೀಗೆ
ಕೊಂಚ ಕಾಮುತ್ತಿದ್ದೇನೆ.
ನೋಡಿ ಇವಾಗ ಎಕ್ಸ್ಟ್ರಾ ಆಗಿರೋದನ್ನು ಹೀಗೆ ಉದುರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಕ್ಸ್ಟ್ರಾ ಅದನ್ನು ಅಥವಾ ಹೀಗೆ ಹೀಗೆ ಸರ್ಕಲ್ ಒಂದು ಶೇಪ್ ಮಾಡಬೇಕಲ್ವ, ಅದಕ್ಕೋಸ್ಕರ ಹೀಗೆ ನಾನು ಹೆಬ್ಬೆರಳಲ್ಲಿ ಹೀಗೆ ಮಾಡ್ತಾಯಿದ್ದೀನಿ. ಅದೇ ನೀಟಾಗಿ ಒಂದು ಶೇಪಲ್ಲಿ ಬರುತ್ತೆ. ಮತ್ತು ಹೀಗೆ ಮಾಡ್ಕೋಬೇಕು ನೋಡಿ ಹೀಗೆ. ಇವಾಗ ಇಷ್ಟಾದಮೇಲೆ ನಾವು ಅರಿಶಿಣ ಹಾಕೋದಕ್ಕಿಂತ ಮುಂಚೆ ಕುಂಕುಮದ ಪಾರ್ಟ್ ಏನಿತ್ತಲ್ಲ ಅದಿಷ್ಟಕ್ಕೆ ಅದು ಸರ್ಕಲ್ಗೆ ಒಂದು ಬೆಂಕಿ ಕಡ್ಡಿನ ತೊಗೊಂಡ್ಬಿಟ್ಟು ಅಥವಾ ಇಯರ್ ಬಡ್ನ ಸಹಾಯದಿಂದ ನೀವು ಬೇಕಿದ್ದರೂ ಮಾಡ್ಬೋದು. ಹೀಗೆ ಒಂದು ಆ ಸರ್ಕಲ್ ಏನಿರುತ್ತಲ್ಲ ಅದಕ್ಕೆ ಮಾತ್ರ ನಾನು ಹೀಗೆ ಮಾರ್ಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ ಹೀಗೆ. ತಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಅರಿಶಿಣ ಕುಂಕುಮ ಎರಡೂ ಮರ್ಜಾಗಿ ಒಂದು ಹೊಸ ಲುಕ್ ಬಂದಿದೆ ಅಲ್ವಾ. ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಈ ಸಿಹಿ ಗುಂಬಳಕಾಯಿ ಬೀಜ ಇದೆಯಲ್ಲ, ಇದನ್ನು ತಗೊಂಡು ನೋಡಿ ಹೀಗೆ ಒಂದು ಡಿಸೈನ್ ಮಾಡ್ತಾ ಹೋಗ್ತಾಯಿದ್ದೀನಿ.
ನೋಡಿ, ಈ ರೀತಿಯಾಗಿ ಸುತ್ತಲೂ ನಾನು ಹೀಗೆ ಬೀಜಗಳನ್ನು ಇಟ್ಟು ಡಿಸೈನ್ ಮಾಡ್ತಾ ಇದ್ದೀನಿ. ಒಂದು ಫ್ಲವರ್ ರೀತಿ ಬರುತ್ತೆ ಇದು. ಹೀಗೆ ಪ್ಲೇಟಿನ ಸುತ್ತಲೂ ಈ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಕಡೆ ಎಡ್ಜಿಗೆ ಫುಲ್ಲು ಸರ್ಕಲಲ್ಲಿ ಆಯ್ತಲ್ವ. ಇವಾಗ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಈ ಸರ್ಕಲ್ ಮಾರ್ಕ್ ಏನು ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹೀಗೆ ಇಡ್ತಾ ಇದ್ದೀನಿ. ಹೀಗೆ ಇದೇ ರೀತಿ ಈ ಸರ್ಕಲ್ ಏನಿದೆಯಲ್ಲ ಅದ್ರ ಸುತ್ತಲೂ ನಾನು ಇಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟ ಆಯ್ತಲ್ಲ, ನಾನು ಮಧ್ಯಕ್ಕೆ ಒಂದು ಹೀಗೆ ಸರ್ಕಲ್ ಮಾಡ್ಕೋತಾ ಇದ್ದೀನಿ. ಹೀಗೆ ಈ ಸರ್ಕಲ್ಗೂ ಸಹ ನಾನು ಸುತ್ತಲೂ ಈ ರೀತಿ ಇಡ್ತಾ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಒಂದೇ ಸೈಜಿನ ಬೀಜಗಳನ್ನು ಆರಿಸ್ಕೊಂಡ್ರೆ ನಮಗೆ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಣ್ಣ ಬೀಜ ಒಂದು ದೊಡ್ಡ ಬೀಜ ಆಗಿಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಸುತ್ತಲೂ ಆಯ್ತಲ್ವ. ಇವಾಗ ನೆಕ್ಸ್ಟು ನಾನು ಹೀಗೆ ಇಲ್ಲಿ ಮಧ್ಯ ಮಧ್ಯಕ್ಕೆ ಒಂದು ಹೀಗೆ ಇಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣಿಸ್ತಾ ಇದೆ ಅಲ್ವಾ.
ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟ ಆಯ್ತಲ್ವಾ? ನಾನು ಮಧ್ಯಕ್ಕೆ ಒಂದು ಸ್ಟೋನ್ ಇಡ್ತಾ ಇದ್ದೀನಿ. ಅಥವಾ ಮಧ್ಯ ನಿಮ್ಮ ಹತ್ರ ಯಾವ್ದಾದ್ರು ಕುಂದನ್ ಇದ್ದರೆ ಅದನ್ನು ಸಹ ಸ್ಟಿಕ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಆರತಿ ತಟ್ಟೆ ರೆಡಿಯಾಗಿದೆ. ನಾವು ಇದಕ್ಕೆ ದೀಪಗಳನ್ನು, ಅಂದರೆ ಗಿಣಗಳು ಏನು ಬರುತ್ತಲ್ಲ, ದೀಪದ ಗಿಣಗಳು, ಅದನ್ನು ಇಟ್ಟರೆ ಈ ಡಿಸೈನ್ ಎಲ್ಲ ಹಾಳಾಗ್ಬಿಡತ್ತೆ. ಅದಕ್ಕೋಸ್ಕರ ನಾ ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ಬತ್ತಿನ ಹೀಗೆ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ನೆನೆಸ್ಕೊಂಬಿಟ್ಟು ಹೀಗೆ ಇಡ್ತಾಯಿದ್ದೀನಿ. ಹೀಗೆ ನೋಡಿ, ಹೀಗೆ ಇಟ್ಕೊಂಬಿಟ್ಟು ದೀಪನ ಹಚ್ಚಿ ದೇವರಿಗೆ ಆರತಿನ ಮಾಡ್ಬೋದು. ಮತ್ತು ಇದು ನಿಮಗೆ ಅಕಸ್ಮಾತ್ ಕರೆಕ್ಟಾಗಿ ಸ್ಟಿಕ್ ಆಗಲಿಲ್ಲ ಅಂದರೆ ಒಂದು ಸ್ವಲ್ಪ ಬಾಳೆಹಣ್ಣಿನ ಪೀಸ್ನ ಹೀಗೆ ಇಟ್ಕೊಂಬಿಟ್ಟು ನೀವು ಈ ರೀತಿ ಬತ್ತಿನ ಇದಕ್ಕೆ ನೀಟಾಗಿ ಹೀಗೆ ಸ್ಟಿಕ್ ಮಾಡ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸುವಂಥ ಕಡಿಮೆ ಖರ್ಚಿನಲ್ಲಿ ಮುಗಿಸಬಹುದಾದಂತಹ ಒಂದು ಸ್ಪೆಷಲ್ ಆರತಿ ತಟ್ಟೆನ ನಾವಿವತ್ತು ಕಲ್ತ್ವಿ ಅಲ್ವಾ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಬೀಜಗಳನ್ನೇನು ನಾನು ಉಪಯೋಗಿಸಿದ್ನಲ್ವ, ಸಿಹಿ ಗುಂಬಳದ ಬೀಜಗಳು, ಅದೇ ರೀತಿ ನೀವು ಬೇರೆ ಯಾವುದಾದ್ರೂ ಬೀಜಗಳನ್ನು ಸಹ ಉಪಯೋಗಿಸ್ಕೋಬೋದು. ಸೌತೆಕಾಯಿ ಮತ್ತು ಈ ಥರ ಬೀಜಗಳನ್ನು ಸಹ ಉಪಯೋಗಿಸ್ಕೋಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದಕ್ಕೆ ಮರಿಬೇಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಒಂದು ಸುಂದರವಾದ ಆರತಿ ತಟ್ಟೆನ ತುಳಸಿ ಪೂಜೆಗೆ ಮಾಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.